Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel All is well vlogger Kannada and Tulu vlog. Guys, ನಾನಿವತ್ತು ನಿಮಗೆ ತುಂಬಾ ತುಂಬಾ ಎಲ್ಲರಿಗೂ ಇದು ಅಚ್ಚುಮೆಚ್ಚು, ಈ ತುಳುನಾಡಿನ ಜನರಿಗಂತೂ ಬಿಂಬುಳ್ಳಿ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಾಗತ್ತೆ. ಸೊ ಆ ಬಿಂಬುಳ್ಳಿಯನ್ನು ಯೂಸ್ ಮಾಡಿಕೊಂಡು ಅದರಲ್ಲಿ ಒಂದು ಪಿಕಲನ್ನು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಉಪ್ಪಿನಕಾಯಿ ಅಂತೂ ತುಂಬಾನೇ ರುಚಿಯಾಗಿರುತ್ತೆ. ಹಾಗೆ ನಮಗೆ ಇದನ್ನು ನೀರು ಉಪ್ಪು ನೀರಲ್ಲಿ ಹಾಕಿ ನಮಗೆ ತಿನ್ನೋದ್ರಿಂದನೂ ತುಂಬಾನೇ ಖುಷಿಯಾಗುತ್ತೆ. ರೆಸಿಪಿನ ಸ್ಟಾರ್ಟ್ ಮಾಡೋದಾ? ಬನ್ನಿ. ಇಲ್ಲಿ ನೋಡಿ, ನಾನೊಂದು ಸ್ವಲ್ಪನೇ ಸ್ವಲ್ಪ ಈ ಬಿಂಬುಳ್ಳಿನ ತಗೊಂಡಿದ್ದೀನಿ. ಇದು ನಾನು ಮೊನ್ನೆ ಊರಿಗೆ ಹೋದಾಗ ಊರಿಂದ ತಗೊಂಡು ಬಂದಿದ್ದೆ. ಸೊ ಇವಾಗ ಸ್ವಲ್ಪನೇ ಸ್ವಲ್ಪ ಅದೆಲ್ಲ ಹಣ್ಣಾಗ್ತಾ ಬಂದಿದೆ. ಸೊ ಪೂರ್ತಿಯಾಗಿ ಹಣ್ಣಾಗೋದ್ರ ಮುಂಚೆ ನಾನು ಇದರದೊಂದು ಉಪ್ಪಿನಕಾಯಿ ಮಾಡೋಣ ಅಂತ ಹೇಳಿ ನಾನು ಇಲ್ಲಿ ಉಪ್ಪಿನಕಾಯಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ಹಾಗಾದರೆ ಹೇಗೆ ಈ ರೆಸಿಪಿನ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಮೊದಲಿಗೆ ಇದನ್ನು ನಾನೊಂದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತಗೊಳ್ತೀನಿ. ನೋಡಿ, ಈ ಥರ ಒಂದೊಂದಾಗಿ ಸಣ್ಣದಾಗಿ ಹೀಗೆ ಕ್ರಾಸ್ ಮಾಡಿಕೊಂಡು ಕಟ್ ಮಾಡಿದರೆ ಆಯಿತು. ಹಾಗೆ ಎಲ್ಲನೂ ನಾನು ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಕಟ್ ಮಾಡಿಕೊಂಡು ತಗೊಂಡ್ರೆ ಸಾಕು. ಈಗ ಇದನ್ನ ಇದನ್ನೆಲ್ಲ ನಾನು ಕಟ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ನಾನು ಈ ಥರ ಸಣ್ಣ ಸಣ್ಣದಾಗಿ ಎಲ್ಲಾನು ಕಟ್ ಮಾಡಿ ತಗೊಂಡಿದ್ದೀನಿ. ಇದಕ್ಕೆ ಇವಾಗ ನಾನೊಂದು ಸ್ವಲ್ಪ ಉಪ್ಪು ಹಾಕಿ ಇದನ್ನೊಂದು ಹತ್ತು ನಿಮಿಷ ಹಾಗೇನೆ ಇದನ್ನು ಬಿಡಬೇಕು. ನೋಡಿ, ಇಷ್ಟು ಉಪ್ಪು ಹಾಕ್ತಾ ಇದ್ದೀನಿ ಇದಕ್ಕೆ, ಇಷ್ಟು ಸಾಕು. ಇಲ್ಲಿ ನಾನು ಕಲ್ಲುಪ್ಪನ್ನು ಹಾಕ್ತಾ ಇದ್ದೀನಿ. ಕಲ್ಲುಪ್ಪು ಹಾಕಿದ್ರೆ ತುಂಬಾನೇ ಟೇಸ್ಟ್ ಬರುತ್ತೆ ಉಪ್ಪಿನಕಾಯಿ, ಅದಕ್ಕೋಸ್ಕರ ಕಲ್ಲುಪ್ಪು ಯೂಸ್ ಮಾಡ್ತಾ ಇದ್ದೀನಿ. ಇದು ನಾವು ಈ ಉಪ್ಪಿನಕಾಯಿಯನ್ನು ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದಾದ್ರೆ ನೀವು ಒಂದು ವಾರ ಇಟ್ಟು ತಿನ್ಬೋದು. ಅದರ್ವೈಸ್ ನೀವು ಫ್ರಿಜ್ಜಲ್ಲಿ ಇಡಲ್ಲ, ಹೊರಗಡೆನೆ ಇಡ್ತೀವಿ ಅಂತ ಹೇಳಿದ್ರೆ ಇದಕ್ಕೆ ಒಂದು ಎರಡು ದಿವಸನೇ ಆಯಸ್ಸಿರೋದು. ಇದು ಬೇಗನೆ ಆಗುವಂಥ ಉಪ್ಪಿನಕಾಯಿ, ಇನ್ಸ್ಟೆಂಟ್ ಉಪ್ಪಿನಕಾಯಿ ಅಂತಾನೆ ಹೇಳ್ಬೋದು. ನೀರಲ್ಲೇ ಹಾಕಿಡ್ಲಿಕ್ಕೂ ಇಲ್ಲ, ಏನೂ ಇಲ್ಲ. ನೋಡಿ, ಇದನ್ನು ಈ ಥರ ಉಪ್ಪಲ್ಲೇ ಹಾಕಿ ಒಂದು ಹತ್ತು ನಿಮಿಷ ಹಾಗೆ ಬಿಡ್ತೀನಿ, ಆವಾಗ ಇದರದ್ದು ನೀರು ಬಿಡುತ್ತೆ ನೋಡಿ. ಹಾಗೆ ಇಲ್ಲಿ ಉಪ್ಪಿನಕಾಯಿ ಮಾಡೋದಕ್ಕೆ ಏನೆಲ್ಲ ಮಸಾಲೆ ಬೇಕಂತ ಹೇಳಿ ನಾನು ನಿಮಗೆ ಹೇಳ್ತೀನಿ ಬನ್ನಿ. ಇಲ್ಲಿ ನೋಡಿ, ನಾನೊಂದು ಮೂವತ್ತು ಈ ಬ್ಯಾಡ್ಗೆ ಮೆಣಸನ್ನು ತಗೊಂಡಿದ್ದೀನಿ. ಇದನ್ನೇನು ಹುರಿಲಿಕ್ಕಿಲ್ಲ, ಹಾಗೇನೆ ಹಸಿ ಹಸಿಯಾಗಿ ತಗೊಂಡಿದ್ದೀನಿ. ಅಂದರೆ ಇದನ್ನು ಒಣಮೆಣಸೆ ಹಾಗೆ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಮೂವತ್ತು ಮೂವತ್ತೈದರಷ್ಟು ಇಲ್ಲಿ ಗಿಡ್ಡ ಮೆಣಸು, ದುಂಡಗೆ ಮೆಣಸು ಇದೆಯಲ್ಲ, ಇದನ್ನು ತಗೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ನೂರು ನೂರ ಇಪ್ಪತ್ತು ಗ್ರಾಮ್ ಆಗುವಷ್ಟು ನಾನಿಲ್ಲಿ ಸಾಸಿವೆಯನ್ನು ತಗೊಂಡಿದ್ದೀನಿ. ಅದರ ಜೊತೆ ನಾನೊಂದು ಸ್ವಲ್ಪನೇ ಸ್ವಲ್ಪ ಮೆಂತೆನ ಕೂಡ ತಗೊಂಡಿದ್ದೀನಿ. ಮಸಾಲೆನ ಎಲ್ಲನೂ ನಾನು ಇವಾಗ ಒಂದು ಸಣ್ಣಗೆ ಪೇಸ್ಟ್ ಮಾಡಿ ತರ್ತೀನಿ. ಅಂದರೆ ಜಾಸ್ತಿ ನೈಸ್ ಆಗುವ ಥರ ಏನು ಬೇಡ, ಮೀಡಿಯಮ್ ಆಗಿ ಪೇಸ್ಟ್ ಮಾಡಿಕೊಂಡು ಬರ್ತೀನಿ. ಇಷ್ಟು ರುಬ್ಕೊಂಡು ಬಂದರೆ ಸಾಕು. ಇದು ನೋಡಿ ಇಷ್ಟು ಇಷ್ಟು ಗಟ್ಟಿಯಾಗಿ ರುಬ್ಬಿದ್ದೀನಿ, ಸಾಕು. ಯಾಕೆಂದರೆ ಅದರಲ್ಲಿ ಸ್ವಲ್ಪ ನೀರು ಬಿಡುತ್ತೆ ಅಂತೇಳಿ ನಾನು ಫಸ್ಟೇ ಹೇಳಿದೆ ಅಲ್ಲ, ಈ ಬಿಂಬುಳಿಯಲ್ಲಿ ಜಾಸ್ತಿ ನೀರು ಬಿಡೋದು ಜಾಸ್ತಿ, ಹಾಗಾಗಿ ನಾನು ಇದನ್ನು ಗಟ್ಟಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಇವಾಗ ಈ ಬಿಂಬುಳಿ ಕಟ್ ಮಾಡಿಟ್ಟಿದ್ದೀವಲ್ಲ, ಇದು ಇವಾಗ ಇದಕ್ಕೆ ಹಾಕಿ ಬಿಡ್ತೀನಿ. ನಾನು ನಿಮಗೆ ಹೇಳಿದ್ದೀನಿ ಸ್ವಲ್ಪ ನೀರು ಬಿಡುತ್ತೆ ಹತ್ತು ನಿಮಿಷ ಹಾಗೆ ನೆಟ್ಟರೆ. ನೋಡಿ ಇಲ್ಲಿ ನೀರು ಬಿಡ್ತಾ ಇರೋದು ನೀವು ಕಾಣ್ಬೋದು. ನೋಡಿ ಇಲ್ಲಿ ಹೇಗೆ ನೀರು ಬಿಡ್ತಾ ಇದೆ ನೋಡಿ, ನೋಡಿ ಇಲ್ಲಿ ನೋಡಿ ನೀರು ಬಿಡ್ತಾ ಇದೆ ಅಲ್ವಾ. ಸೊ ಇದನ್ನು ಇವಾಗ ಈ ಪೇಸ್ಟನ್ನು ಇದಕ್ಕೆ ಈಗ ಹಾಕ್ತಾ ಇದ್ದೀನಿ ನೋಡಿ. ಈ ಮಸಾಲೆನ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಹಾಕ್ತಾ ಇದ್ದೀನಿ ನೋಡಿ, ಸ್ವಲ್ಪ ಸ್ವಲ್ಪ ಮಾಡಿ ಹಾಕಬೇಕು. ಎಲ್ಲ ಮಸಾಲೆನ ಹೀಗೇನೆ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು ಅಷ್ಟೆ. ಮಸಾಲೆ ರುಬ್ಬಬೇಕಾದ್ರೆ ಜಾಸ್ತಿ ನೀರು ಹಾಕಿ ರುಬ್ಬಬೇಡಿ, ಸ್ವಲ್ಪನೇ ನೀರು ಹಾಕಿ, ಜಾಸ್ತಿ ನೀರು ಹಾಕಬೇಡಿ. ಯಾಕೆಂದರೆ ನಾನು ಹೇಳಿದೆ ಅಲ್ವಾ, ಇದರಲ್ಲೇ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಈ ಬಿಂಬುಳಿನ ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಟೈಮ್ ಪಾಸ್ ಅಂತೇಳಿ. ನಾವಂತೂ ಸಣ್ಣದಿರಬೇಕಾದ್ರೆ ಈ ಬಿಂಬುಳಿದು ಮರದ ಕೆಳಗಡೆನೇ ಇರ್ತಿದ್ವಿ. ಸ್ಕೂಲಿಗೆ ಹೋಗುವಾಗ ಎಲ್ಲ ಈ ಬಿಂಬುಳಿನ ಕೊಂಡೋಗೋದು, ಸ್ಕೂಲಲ್ಲಿ ಉಪ್ಪಲ್ಲಿ ಹಾಕಿ ತಿನ್ನೋದು. ಉಪ್ಪು ಒಂದು ಕೈಯಲ್ಲಿ, ಬಿಂಬುಳಿ ಒಂದು ಕೈಯಲ್ಲಿ, ಆ ಥರ ಈ ಥರ ಆಯಿತು. ಈಗ ಎಲ್ಲ ಮಸಾಲೆನ ಇದಕ್ಕೆ ಬೆರೆಸಿ ಆದಮೇಲೆ ನೋಡಿ ಈ ಥರ ಬಂದಿದೆ ಕೊನೆಯದಾಗಿ. ಇಲ್ಲಿ ನಾನು ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ತೀನಿ ಇವಾಗ. ಏನಿಲ್ಲ, ಸಿಂಪಲ್ ಆಗಿ ಇದಕ್ಕೆ ಒಂದು ಒಗ್ಗರಣೆ ರೆಡಿ ಮಾಡ್ಕೊಳ್ಳುವ ಬನ್ನಿ. ಒಗ್ಗರಣೆಗೆ ನಾನಿಲ್ಲಿ ಒಂದು ಸ್ವಲ್ಪ ಸಾಸಿವೆನ ತಗೊಂಡಿದ್ದೀನಿ, ಹಾಗೆ ಒಂದು ಗಡ್ಡೆ ನಾನು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಹಾಗೆ ನಾನು ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಇಲ್ಲಿ ನಾನು ಒಂದು ಸ್ವಲ್ಪನೇ ಸ್ವಲ್ಪ ಇಲ್ಲಿ ನಾನು ತೆಂಗಿನ ಎಣ್ಣೆನ ಯೂಸ್ ಮಾಡ್ಕೊಳ್ತೀನಿ. ಅರ್ಧ ಕಪ್ ಆಗುವಷ್ಟು ತೆಂಗಿನ ಎಣ್ಣೆನ ಯೂಸ್ ಮಾಡ್ಕೊಂಡಿದ್ದೀನಿ. ಇದು ಇವಾಗ ಬಿಸಿ ಆಗ್ತಿದ್ದಾಗೆ ಇದಕ್ಕೆ ನಾನು ಇವಾಗ ಸಾಸಿವೆ ಇಟ್ಕೊಂಡಿದ್ದೆಲ್ಲ, ಆ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಇಲ್ಲಿ ನಾನು ಸಾಸಿವೆ ಹಾಕಿದ್ದೀನಿ. ಇದು ಇವಾಗ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಾಗ ಸೌಂಡ್ ಬರುತ್ತಲ್ಲ, ಚಿಟಪಟ ಚಿಟಪಟ. ನೋಡಿ ಇವಾಗ ಚೆನ್ನಾಗಿ ಸೌಂಡ್ ಬರ್ತಾ ಇದೆಯಲ್ಲ, ಈ ಟೈಮಲ್ಲಿ ನಾವು ಬೆಳ್ಳುಳ್ಳಿನ ಹಾಕೋಬೇಕು. ಆದಷ್ಟು ಮೆಲ್ಲ ಇರಬೇಕು. ಇವಾಗ ನಾನಿಲ್ಲಿ ಬೆಳ್ಳುಳ್ಳಿನ ಹಾಕ್ಕೊಂಡೆ. ಈ ಬೆಳ್ಳುಳ್ಳಿ ಸ್ವಲ್ಪ ಹೊತ್ತು ಫ್ರೈ ಆಗಬೇಕು ಅಷ್ಟೇ ಸಾಕು. ನೋಡಿ ಇಷ್ಟು ಫ್ರೈ ಆದರೆ ಸಾಕು. ಇಲ್ಲಿ ನೋಡಿ ಕರ್ಬೇವು ಸೊಪ್ಪು ಇಟ್ಕೊಂಡಿದ್ದೆಲ್ಲ, ಈ ಕರ್ಬೇವು ಸೊಪ್ಪನ್ನ ಹೀಗೆ ಹಾಕೊಳ್ತಾ ಇದ್ದೀನಿ.
ಕರಿಬೇವು ಸೊಪ್ಪನ್ನ ಹಾಕಿ ಹೀಗೆ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡಬೇಕು. ಹಾಗೆ ಇಲ್ಲಿ ನಾನು ಸ್ವಲ್ಪ ಇಂಗನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಇಂಗು ಪೌಡರ್ ಹಾಕಿದರೆ ಉಪ್ಪಿನಕಾಯಿ ಅಂತೂ ತುಂಬಾನೇ ರುಚಿ ಬರುತ್ತೆ, ಹಾಗೆ ಘಮ ಅಂತೂ ಹೇಳೋದೇ ಬೇಡ. ಈ ಒಗ್ಗರಣೆ ಟೈಮಲ್ಲಿ ಇಂಗನ್ನು ಕೂಡ ಇದಕ್ಕೆ ಯೂಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅಷ್ಟೇ. ಇವಾಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ರೆಡಿ ಮಾಡಿ ಇಟ್ಕೊಂಡಿರುವಂಥ ಉಪ್ಪಿನಕಾಯಿಗೆ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿರುವಂಥ ಈ ಉಪ್ಪಿನಕಾಯಿಗೆ ಈ ಒಗ್ಗರಣೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಆಹಾ, ಟೇಸ್ಟ್ ಅಂತೂ ಸಖತ್ತಾಗಿದೆ ಗೈಸ್. ಹಾಗೆ ಘಮ ಕೇಳಬೇಕಾ, ಘಮ ಅಲ್ಟಿಮೇಟ್ ಆಗಿದೆ. ಸೊ ಇದು ಇವತ್ತಿನ ಸಿಂಪಲ್ ರೆಸಿಪಿ ನೋಡಿ. ಉಪ್ಪಿನಕಾಯಿ ಹಾಗೆ ಗಂಜಿ ಇದ್ದರೆ ಇನ್ನೊಂದು ಎರಡು ಬಟ್ಟಲು ಊಟ ಅಂತೂ ಸೇರೋದು ಗ್ಯಾರಂಟಿ, ಅಷ್ಟು ಟೇಸ್ಟಿಯಾಗಿದೆ. ನನಗಂತೂ ಹೇಳ್ಕೊಳ್ಬೇಕಾದ್ರೆ ಬಾಯಲ್ಲಿ ಫುಲ್ಲು ನೀರು ಬರ್ತಿದೆ ಗೈಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಚೆನ್ನಾಗಿ ಸೂಪರಪ್ಪ, ಸೂಪರ್. ಇದು ನನ್ನ ಇವತ್ತಿನ ಈ bimpuli uppinakayi. ಇವತ್ತಿನ ಈ ರೆಸಿಪಿ ನಿಮಗೆಲ್ಲರಿಗೂ ಎಷ್ಟೆಲ್ಲ ಇಷ್ಟ ಆಯಿತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಆಯಿತಾ. ಸೊ ಆಗಿದ್ರೆ ಓಕೆ ಗೈಸ್, ಇವತ್ತಿನ ನನ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಏನು ಮಾಡಬೇಕು ಹೇಳಿ? ನನ್ನ ವಿಡಿಯೋನ ಆದಷ್ಟು ಎಲ್ಲರಿಗೂ ಶೇರ್ ಮಾಡಬೇಕು. ಹಾಗೆ ನನ್ನ ಚಾನಲನ್ನು ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಹಾಗೆ ನನ್ನ ವಿಡಿಯೋಗೆಂದು ಲೈಕ್ ಕೊಡಿ ಗೈಸ್. ಸೊ ನೆಕ್ಸ್ಟ್ ನಾನು ಇನ್ನೊಂದು ಒಳ್ಳೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. Take care, bye bye.